ಅವರು ಕೊಟ್ಟಿರ್ತಕ್ಕಂಥ CSR ಒಂದು ಅನುದಾನದಲ್ಲಿ ಮಕ್ಕಳಿಗೆ ಅವಶ್ಯಕತೆ ಆಗಿರ್ತಕ್ಕಂಥ, ಜೀವನಕ್ಕೆ ರಕ್ಷಣೆ ಆಗಿರ್ತಕ್ಕಂಥ ಒಂದು ಹೆಲ್ಮೆಟನ್ನು ಧರಿಸಿದ್ದೆ ಆದರೆ ಆ ಮಕ್ಕಳಿಗೆ
ಎಲ್ಲ ಗಾಡಿ ಹೋಗುವಾಗ ಈಗ ಇತ್ತೀಚೆಗೆ ತುಂಬಾನೇ ಅಪಘಾತಗಳು ಜಾಸ್ತಿ ನಡೀತಾ ಇದೆ. ಆದ್ರಿಂದ ನಮಗೆ ಈ ಟೈಮ್ನಲ್ಲಿ ನಮಗೆ ಹೆಲ್ಮೆಟ್ನ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್ ನಮ್ಮ ಶಾಲೆ ಕಡೆಯಿಂದ.
ಈಗ ಕೂಡ ಮಾಡಿ ಸರ್ ಮನೆಗೆ. ಹಾಂ, ಅಲ್ಲಿ ಹಾಂ ಮುಂದೆ.
ಅದರಲ್ಲೂ ಈ ಹಿರಿಯರು, ಮನೆಯಲ್ಲಿರೋ ದೊಡ್ಡವರು ಮುಂದೆ ಹೆಲ್ಮೆಟ್ ಹಾಕ್ಕೊಳ್ತಾರೆ, ಮಕ್ಕಳಿಗೆ ಹೆಲ್ಮೆಟ್ ಹಾಕೋದಿಲ್ಲ.
ಪ್ರಮುಖವಾದ ಹಾಕೋದೇ ಇಲ್ಲ.
ಈ ತಮ್ಮ ಒಂದು ಕಾರ್ಯಕ್ರಮದಿಂದ ಮಕ್ಕಳಲ್ಲೂ ಕೂಡ ಜಾಗೃತಿ ಮೂಡುತ್ತೆ.
ಮಕ್ಕಳಿಗೆ ಹೆಲ್ಮೆಟ್ ಹೌದು, ಬರೀ ಹೆಲ್ಮೆಟ್ ಹಾಕೋದಲ್ಲ, ಮಕ್ಕಳಿಗೆ ಗಾಡಿ ಕೊಟ್ಟು ಅವರಿಗೆ ಓಡ್ಸೋಕ್ಕೂ ಕೂಡ ಬಿಡ್ತಾರೆ. ಈಗಿನ ಜನರು ಏನಾಗಿದೆ ಅಂದರೆ ವಿದ್ಯೆ ಕಲ್ತಂಗೆ ವಿವೇಕಿಗಳಾಗ್ತಾ ಇಲ್ಲ.
ಹೌದು,
ಈಗೇನಾಗಿದೆ, ಪ್ರತಿಷ್ಠೆ, ದುಡ್ಡಿದೆ, ಗಾಡಿ ತೊಗೊಂಡಿದ್ದೀವಿ, ಮಕ್ಕಳಿಗೆ ಅವರಿಗೆ ಮೈನರ್ ಇದ್ರು ಕೂಡ ಲೈಸೆನ್ಸ್ ಇದ್ದವರು ಕೂಡ ಕೊಡ್ತೀವಿ.
ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀವಿ ಅಂತ.
ಅದರಲ್ಲೂ ಹೈ ಎಂಡ್ ವೆಹಿಕಲ್ಗಳು ಕೊಡಿಸೋದು ಮಕ್ಕಳಿಗೆ, ಅವರೇ ಒಂದು ಮಕ್ಕಳನ್ನು ಅಪಾಯದ ಸುಳಿಗೆ ನೂಕ್ತಾ ಇದ್ದಾರೆ. ಇವೆಲ್ಲ ಹೊರಟೋಗ್ಬೇಕು ಆ್ಯಕ್ಚುಲಾಗಿ. ಅದನ್ನು ಮೊದಲು ಪೋಷಕರು ವಿದ್ಯಾವಂತರಾಗಬೇಕು ಈ ವಿಚಾರದಲ್ಲಿ, ಅವರಿಗೆ ಅವೇರ್ನೆಸ್ ಬೇಕು ಪೂರ್ತಿ ಕೂಡ. ನಾನು ಅದೇ ಮಾಡ್ತಾಯಿದ್ದೆ ಮೊದಲು, ನಾನು DSP ಹೊರಗಡೆ ಇದ್ದಾಗೆಲ್ಲ ಯಾರಾದ್ರು ಸ್ಕೂಲಲ್ಲಿ ಕರೆದ್ರೆ ಮೊದಲು ಅವ್ರ ಪೇರೆಂಟ್ಸ್ ಕರೆಸಿ ಜೊತೆಗೆ ಅಂತ ಹೇಳ್ತಿದ್ದೆ, ಮಕ್ಳಿಗೆ ಹೇಳೋದಲ್ಲ ಅಂತ ಹೇಳಿ ಅದನ್ನು ಮಾಡ್ತಾಯಿದ್ವಿ ಮೊದಲು. ನಾನು ಯಾವಾಗ ಅದನ್ನೇ ಮಾಡ್ತಾಯಿದ್ದಿದ್ದು. ಸೊ ಹಾಗಾಗಿ ಯಾಕೆಂದ್ರೆ ಅವರನ್ನ ಎನ್ಕರೇಜ್ ಎಜುಕೇಟ್ ಮಾಡಿದರೆ, ಅವರು ಸರಿಯಾದ ಸಮಚಿತ್ತದಿಂದ ವರ್ತಿಸಿದ್ರೆ ಮಕ್ಕಳು ಖಂಡಿತವಾಗ್ಲೂ ಅನುಸರಿಸ್ತಾರೆ. ಅವರು ಮಕ್ಕಳನ್ನ ಬ್ಲೇಮ್ ಮಾಡಿ ನಾವು ಉಪಯೋಗ ಇಲ್ಲ. ನಾವು ಹೇಗೆ ಬೆಳೆಸ್ತೀವಿ ಅದ್ರ ಬಗ್ಗೆ.
ಅಲ್ಲೇ ಮಕ್ಕಳಿಗೆ ಹಾಕೋದೇ ಇಲ್ಲ, ತಾವು ಹಾಕ್ಕೊಳ್ತಾರೆ, ಮಕ್ಕಳಿಗೆ ಹಾಕೋದಿಲ್ಲ.
ಹಾಕೋದಲ್ಲ, ಅವ್ರು ಗಾಡಿನೂ ಕೊಡ್ತಾರೆ, ಹೆಲ್ಮೆಟ್ ಹಾಕೋದಿಲ್ಲ, ಅವರೇ ಹಾಕೊಳ್ಳೋದು ಮಕ್ಕಳಿಗೆಲ್ಲ ಹಾಕ್ತಾರೆ ಮತ್ತೆ. ಹಾಗಾಗಿ ಸೊ ಈ ನಿಟ್ಟಿನಲ್ಲಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಅವೇರ್ನೆಸ್, ಇದರಲ್ಲಿ ಅರಿವು ಮತ್ತು ಅವರ ಸುರಕ್ಷತೆ ಎರಡನ್ನೂ ಗಮನದಲ್ಲಿಟ್ಕೊಂಡಂಥ ಕಾರ್ಯರೂಪಕ್ಕೆ ತರ್ತಾ ಇರತಕ್ಕಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಇಂಡಿಯನ್ ಹೆಡ್ ಇಂಜರಿ ಫೌಂಡೇಶನಿಂದ ಆ್ಯಕ್ಷನ್ ಫಾರ್ ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಅವರ ವತಿಯಿಂದ ಕೋಟಕ್ ಮಹೀಂದ್ರ ಇದರವರು. ಸಾಮಾನ್ಯ ಇಂಥದ್ದನ್ನ ಎಲ್ಲೂ ನೋಡಿಲ್ಲ ನಾನು ಹೆಚ್ಚಾಗಿ, ಅದರಲ್ಲೂ ಮಕ್ಕಳಿಗೆ ಇದನ್ನು ಈ ಥರ ವಿತರಣೆ ಮಾಡೋಂಥದ್ದು. ಈ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಚಿಂತನೆಯನ್ನು ಮಾಡಿ ಮಕ್ಕಳಿಗೆಲ್ಲ ಹೆಲ್ಮೆಟ್ ವಿತರಿಸಿದ್ದಾರೆ. ಅದನ್ನು ಮಕ್ಕಳಿಗೆ ಈಗಾಗಲೇ ಹೇಳಿದ್ದೀವಿ ಹೇಗೆ ಅವ್ರು ಸದುಪಯೋಗ ಪಡಿಸ್ಕೊಳ್ಳಬೇಕು ಅಂತೇಳಿ. ಅದು ಬಳಸ್ಕೊಳ್ತಾರೆ. ಮಕ್ಕಳಿಗೆ ನಾವು ಎಜುಕೇಟ್ ಮಾಡೋಷ್ಟು ಬೇಗ ಖಾಲಿ ಹಾಳೆ ಇದ್ದಂಗೆ ಬಿಳಿ ಹಾಳೆ ಬರ್ಕೊತಾರೆ ಚೆನ್ನಾಗಿ, ಅದನ್ನು ತಲೆ ಒಳಗಡೆ ಖಂಡಿತ ಅನುಸರಿಸ್ತಾರೆ. ಈ ನಿಟ್ಟಿನಲ್ಲಿ ಈ ಥರದ ಕಾರ್ಯಕ್ರಮಗಳು ಹೆಚ್ಚು ಬರಲಿ, ಬೇರೆಯವರು ಕೂಡ ಇದು ಇನ್ವಾಲ್ವ್ ಆಗಿ ಅವೇರ್ನೆಸ್ ಮೂಡಿಸ್ಲಿ ಅಂತ ನಾನು ಹೇಳ್ತಾ, ಕೋಟಕ್ ಮಹೀಂದ್ರ ಸಂಸ್ಥೆಯವರಿಗೆ ಮತ್ತು ನಮ್ಮ ಶಾಲೆ ಎಲ್ಲರೂ ಕೂಡ ಅವರಿಗೆ ಅಭಿನಂದನೆಗಳನ್ನ, ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಾನು ಇದನ್ನು ಎಲ್ಲರೂ ಕೂಡ ಒಂದು ಸಂದೇಶ ಏನಂದರೆ, ನಿಯಮಗಳನ್ನು ಪಾಲಿಸಿ, ರಸ್ತೆ ನಿಯಮಗಳು ಯಾವುದೇ ನಿಯಮಗಳಾಗಲಿ, ನಿಯಮಗಳಿರೋದೇ ಜನರಿಗೋಸ್ಕರ. ಅದು ಬಂದು ಎಲ್ಲದೂ ಕೂಡ ಈಗ ನಮ್ಮ ಸಂವಿಧಾನ ನಮಗೆ ಎಲ್ಲ ಥರದ ಹಕ್ಕು ಬಾಧ್ಯತೆ ಎಲ್ಲನೂ ಕೊಟ್ಟಿದೆ. ಅದರ ಅನುಸಾರದಲ್ಲೇ ಎಲ್ಲ ಕಾನೂನುಗಳು ರಚಿತವಾಗಿದೆ. ಅದು ನಮಗೋಸ್ಕರ ಮಾಡ್ಕೊಂಡಿರೋಂಥ ಕಾನೂನು, ನಮಗಾಗಿ ನಾವೇ ಮಾಡ್ಕೊಂಡಿರೋಂಥ ಕಾನೂನು. ಅದನ್ನೆಲ್ಲರೂ ಅನುಸರಿಸಲಿ, ಅನುಸರಿಸ್ಕೊಂಡು ಅವರ ಒಂದು ಸೇಫ್ಟಿ ಮತ್ತು ಪ್ರೊಟೆಕ್ಷನ್ ಬಗ್ಗೆ ಎಲ್ಲ ಗಮನ ಹರಿಸಲಿ ಅಂತ ಹೇಳ್ತಾ ನಾನು ಧನ್ಯವಾದಗಳು.
ಸರ್, ತಮ್ಮ ಹೆಸರು sir?
Kumar, DYSP, Karnataka Police Academy, Mysuru.
Thank you.